ಸ- ಸ- ಶಾಂತಿಗೆ ಧಕ್ಕೆ ಆಗುತ್ತಾ ಅನ್ನೋ ಕಾರಣಕ್ಕೆ ಅವ್ರನ್ನ ನಾವು ನಿರ್ಬಂಧ
ಏನು ಶಾಂತಿಗೆ ಧಕ್ಕೆ? ಆ ನಿಜಗುಣಾನಂದ್ ಏನೇನು ಮಾತಾಡೋಣ, ಲಕ್ಷ್ಮಿ ಬಗ್ಗೆ ಏನೇನು ಮಾತಾಡೋಣ, ನಿಜಗುಣಾನಂದ್ ಹಿಂದೂ ಧರ್ಮದ ಬಗ್ಗೆ ಏನು ಮಾತಾಡೋಣ, ಗೋಗಳ ಬಗ್ಗೆ ಏನು ಮಾತಾಡೋಣ, ನಮ್ಮ ವೀರಭದ್ರ ಬಗ್ಗೆ ಇಳಕಲ್ ಸ್ವಾಮಿ ಏನು ಮಾತಾಡೋಣ. ಅವ ಗಿಡ್ಡ, ಆ ಶಿವನ ಮಗಲ ಗಿಡ್ಡ ಅವ ಆತನ. ನಿಜಗುಣಾನಂದ ಮಹಾಲಕ್ಷ್ಮಿ ಬಗ್ಗೆ ಏನು ಮಾತಾಡೋಣ, ಸನಾತನ ಧರ್ಮದ ಬಗ್ಗೆ ಅಷ್ಟು ಹಸೆ ಮಾತಾಡ್ಯಾರ. ಮೊದಲು ಇವರಿಂದ ಅಶಾಂತಿ ಆಗ್ತದೆ, ಮೊದಲು ಇವ್ರನ್ನ ಒಳಗೆ ಹಾಕ್ಬೇಕು. ನಿಜಗುಣಾನಂದ ಶಾನೆ ಹಳ್ಳಿಯವ್ರು ಏನು ಅದಾರಲ್ಲ, ಇವರೆಲ್ಲ ನಮ್ಮ ಯಡಿಯೂರಪ್ಪನ ಗುರುಗಳು ಇವರು. ಹ್ಞೂ ಮತ್ತೆ ನೋಡಿ ಯಡಿಯೂರಪ್ಪನ ನಾಟಕ ಇದ್ರೊಳಗೆ. ಇಲ್ಲಿ ಪಂಚಪೀಠದವ್ರಿಗೂ ಕಾಲು ಮುಗಿದು ಅಲ್ಲಿ ಲಿಂಗಾಯತ ಧರ್ಮ ಪ್ರತ್ಯೇಕ ಆಗಲಿ ಅಲ್ಲಿ ಸಹಿ ಮಾಡು.
ಸರ್ ಇರೋ
ಎಂ ಬಿ ಪಾಟೀಲ್ ಕೇಳ್ರಿ, ಎಂ ಬಿ ಯಡಿಯೂರಪ್ಪ ಮಾಡಿಲ್ಲ ಲಿಂಗಾಯತ ಪ್ರತ್ಯೇಕ ಧರ್ಮ. ಯಡಿಯೂರಪ್ಪನ ತೊಗೊಂಡು ಹೋರಾಟ ಮಾಡ್ರಲ್ಲ, ಅಥವಾ ವಿಜಯೇಂದ್ರನ್ ತೊಗೊಂಡು ಹೋರಾಟ ಮಾಡ್ರಿ. ಹಾಳಾಗಿ ಹೋಗ್ತೀವಿ ಆ ಕಡೆ ನೀವು, ನಾವು ಹಿಂದೂಗಳರು ಬಿ ಜೆ ಪಿ ಒಳಗೆ ಉಳಿತೀವಿ.
ಒಂದು ಬುಕ್ಕ ಬರ್ದಾರ, ಅದರಲ್ಲಿ ಲಿಂಗಾಯತ ಜಾಗತಿಕ ಧರ್ಮ ಅಂತ ಇದೆ.
ಸಿದ್ದೇಶ್ವರ ಸ್ವಾಮಿಗಳನ್ನ ಸಿದ್ದೇಶ್ವರ ಸ್ವಾಮಿಗಳನ್ನ ಇದ್ರಾಗ ತೊಗೋಬೇಡ್ರಿ.
ಮಾತಾಡಿದಾರೆ ಎಂ ಬಿ ಪಾಟೀಲ್ ನಿನ್ನೆ.
ನಾ ಹೇಳೀನಿ ಅವ್ರಿಗೆ ಸಲಹೆಗಾರರು ಏನದಾರ ಎಂ ಬಿ ಪಾಟೀಲ್ರಿಂದ ಸಲಹೆಗಾರರು, ಈ ಹಲ್ ಹೊಲಸು ಕೆಲಸ ಮಾಡಬೇಡ್ರಿ.
ಯಾರು ಸರ್ ಅವರು?
ಯಾರದಾರ ಹೋಗಿ ಅವ್ರು ಎಂ ಬಿ ಪಾಟೀಲ್ ಕೇಳ್ರಿ, ನಿಮ್ಮ ಸಲಹೆ ಏನು ಕೊಡ್ಲಾಕತ್ತಾರ ಈ ಲಿಂಗಾಯತರು ಎಲ್ಲರೂ.
ಅದು ಎಲ್ಲರೂ ಹಂಗೆ ಕ್ವಶನ್ ಮಾರ್ಕ್ ಇಟ್ಟೇ ಹೇಳ್ತಾ ಇದ್ದಾರೆ ಸರ್.
ಆ ಬಸ್ ಹಾಂ
ಸ್ವಾಮಿಗಳು ಹೇಳಿದಾರೆ, ಅವರು ಕ್ವಶನ್ ಮಾರ್ಕ್ ಇಟ್ಟಾರೆ ಸರ್, ಯಾರಂತ ಹೇಳ್ತಾರೆ.
ಹೌದು ಸರ್.
ಅಂದ್ರೆ ಅಂಥವ್ರ ಹೆಸರು ತೊಗೋಬಾರ್ದು, ಭಾಳ ದೊಡ್ಡವ್ರು ಆಗ್ತಾರೆ. ಎಂ ಬಿ ಪಾಟೀಲ್ ಅಂಥವ್ರ ಮಾತು ಕೇಳೇ ಎಂ ಬಿ ಪಾಟೀಲ್ ಹಿಂದೆ ಒಂದು ಧರ್ಮ ಹೊಡೆಯೋ ಒಬ್ಬ ಅದಾನ, ಒಬ್ಬವ ಇಲ್ಲಿ ಅಕ್ರಮವಾಗಿ ಯಾರ್ಯಾರ್ದು ರೈತರು ಹೊಲ ಹೊಡೆಯೋ ಒಬ್ಬ ಅದಾನ. ಇವರಿಬ್ಬರು ದೊಡ್ಡ ಸಮಸ್ಯೆ ಎಂ ಬಿ ಪಾಟೀಲ್ರಿಗೆ. ಯಾವುದೋ ರೈತನ ಗುರ್ತಿರೋದಿಲ್ಲ, ಅವನ ಹೊಲ ಅವನದು ಹಗರಣಗಳಾಗ್ಲಕತ್ತಲ್ಲ ಬಿಜಾಪುರನಾಗ ಭೂ ಹಗರಣಗಳು.
ಹೌದು, ಎಫ್ I R ಕೂಡ ಆಗಿದೆ
ಅದು ಸನ್ಮಾನ್ಯ the M B Patil ಹಿಂದೆ ಅಡ್ಡಾಡೋ ಶಿಷ್ಯನೇ. ಅದಕ್ಕೆ ಜಾಗೃತರಾಗ್ರಿ, ನಾ ಹಿತೈಷಿಯಾಗಿ ಹೇಳಕತ್ತೀನಿ. ನೀವು ಹಿಂಗೆ ಮಾಡ್ತಿದ್ರೆ ಮಾಡ್ರಿ, ನಾ ನಾವು ಏನು ಮಾಡೋದು ನಾವು ಮಾಡ್ತೀವಿ ಅಟ್ಟ.
ಸರ್. ಈಗ ಆರ್ ಎಸ್ ಎಸ್ಗೆ ಕಡಿವಾಣ ಹಾಕ್ಲಿಕ್ಕೆ ಅಂತ ಹೇಳಿ ಈಗ ಆಲ್ರೆಡಿ ಏನು ಅಂತಂದರೆ ಏನು ಪಥಸಂಚಲನ ಇತ್ತು ಅಲ್ಲೆಲ್ಲ ಕಡೆ ಕಡಿವಾಣ ಹಾಕಿ ಕೆಲವಂದ್ರೆ ಒಂದು ಯುದ್ಧ ರೀತಿ ಶುರುವಾಗಿದೆ. ಯಾಕಂದ್ರೆ ಆರ್ ಎಸ್ ಎಸ್ಗೆ ಕೋರ್ಟ್ ಕೂಡ ಪರವಾನಗಿ ಕೊಟ್ಟಿದೆ. ಆದರೆ ಕೆಲವೊಂದು ಡಿ ಒಂದು ಡಿ ಎಸ್ ಎಸ್ ಸಂಘಟನೆಗಳು, ಆಮೇಲೆ ದಲಿತ ಸಂಘಟನೆಗಳು ಅದಕ್ಕೆ ನೇರವಾಗಿಯೇ ವಿರೋಧ ಮಾಡ್ತಾರೆ. ಅವ್ರಿಗೆ ಮಾಡಿರ್ತಾರೆ ಅಂದರೆ ಕೋರ್ಟ್ ಆದೇಶ ಕೊಟ್ಟರು ಕೂಡ ಅವ್ರು ಯಾವ ರೀತಿ ಮಾಡ್ತಾರೆ ನಾವು ನೋಡ್ತೀವಿ, ಅವತ್ತೇ ನಾವು ಪಥಸಂಚಲನ ಮಾಡ್ತೀವಿ.
ನೋಡ್ರಿ, ಪಥಸಂಚಲನ ಭೀಮ್ ಆರ್ಮಿ ಅಲ್ಲ, ಭೀಮ್ ಆರ್ಮಿಯವರು ಪಥಸಂಚಲನ ಮಾಡ್ಲಿಕ್ಕೆ ನಮ್ದು ಏನೂ ವಿರೋಧ ಇಲ್ಲ. ಸಂವಿಧಾನಾತ್ಮಕವಾಗಿ ಅವ್ರಿಗೂ ಹಕ್ಕೈತಿ, ಅವರೂ ಮಾಡಲಿ, ಅವರು ಒಂದು ದಿವ್ಸ ಮಾಡಲಿ, ಇವರು ಒಂದು ದಿವ್ಸ ಮಾಡಲಿ. ನೀವು ನಿಮ್ಮ ಭೀಮ್ ಆರ್ಮಿ ಒಳಗೆ ಸಾಬ್ರು ಅದಾರ, ಸಾಬ್ರನ್ನ ತೊಗೊಂಡು ನಿಮ್ಮ ಭೀಮ್ ಆರ್ಮಿ ಭೀಮ ಭೀಮರಾವ್ ಅಂಬೇಡ್ಕರ್ ಅವರು ಮುಸ್ಲಿಮರ ಬಗ್ಗೆ ಏನು ಹೇಳ್ಯಾರ ಅನ್ನೋದು ಜಗತ್ತಿಗೆ ಗೊತ್ತೈತಿ. ಇಸ್ಲಾಂ ಅನ್ನುವಂಥದ್ದು ಮತ್ತೊಂದು ಧರ್ಮವನ್ನು ಸಹೋದರದಿಂದ ನೋಡುವುದಿಲ್ಲ.
ಈ ದೇಶದಲ್ಲಿರುವಂಥ ಮುಸ್ಲಿಮರನ್ನು ಪಾಕಿಸ್ತಾನಕ್ಕೆ ಕೊಟ್ಟು ಕಳಿಸ್ಬೇಕಾಗಿತ್ತು ಅಂತ ಅವಾಗ ನಲ್ವತ್ತು ಹತ್ತೊಂಬತ್ತು ನೂರ ನಲ್ವತ್ನಾಲ್ಕರಾಗೆ ಹೇಳ್ಯಾರ ಅಂಬೇಡ್ಕರ್. ನೀವು ಭೀಮ್ ಆರ್ಮಿಯವರು ಆ ಸಾಬೂನು ತೊಗೊಂಡೇನು ಮಾಡಿರಲ್ಲ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರ ನೀತಿಯ ವಿರುದ್ಧ. ಅವ್ರನ್ನ ಕೇವಲ ನೀವು ಈ ನೀಮ್ ಮತ್ತು ಭೀಮತ್ತೇನು ಮಾಡಿರಿ. ನಾ ಕೇಳ್ತೀನಿ ನಿಮ್ಗೆ, ಕಾಶ್ಮೀರ್ನಾಗ ಇದೇ ನಿಮ್ಮ ನೆಹರು, ಇದೇ ನಿಮ್ಮ ಇಂದಿರಾ ಗಾಂಧಿ, ನಿಮ್ಮ ರಾಜೀವ್ ಗಾಂಧಿ, ಜಮ್ಮು ಕಾಶ್ಮೀರ್ನಾಗ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗಿಕ್ಕಿಂತ ಮುಂಚೆ ಎಷ್ಟು ಎಮ್ ಎಲ್ ಎಗಳು ಎಂ ಪಿಗಳು ಎಸ್ ಸಿ ಇದ್ದರು, ಎಷ್ಟು ಮಂದಿ ಎಸ್ ಸಿ ಎಸ್ ಟಿ ಜನಾಂಗದವರು ಸರ್ಕಾರಿ ನೌಕರಿ ಇತ್ತು? ದಾಖಲೆ ಕೊಡಲಿ, ರಾಹುಲ್ ಗಾಂಧಿಯವ್ರು ಕೊಡಲಿ, ಪ್ರಿಯಾಂಕಾ ಖರ್ಗೆಯವ್ರು ಕೊಡಲಿ. ಕಾಶ್ಮೀರದಲ್ಲಿ S C S T reservation ಇರಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನಸ್ಸಿನ ವಿರುದ್ಧ ಕಾಶ್ಮೀರಕ್ಕೆ ಮುನ್ನೂರ ಎಪ್ಪತ್ತು ಕೊಟ್ಟಿದ್ದರು. ಓನ್ಲಿ ಜನರಲ್ ಇತ್ತು, ಎಲ್ಲ ಮುಸಲ್ಮಾನರೇ. ಯಾವುದೋ ಜಮ್ಮು ಕಾಶ್ಮೀರ ಆಫೀಸರ್ ಮುಸಲ್ಮಾನರು, ಎಲ್ಲ ಎಮ್ ಎಲ್ ಎ ಎಂ ಪಿಗಳು ಮುಸಲ್ಮಾನರು. ಒಬ್ಬ ಎಸ್ ಸಿ ಎಮ್ ಎಲ್ ಇಲ್ಲ, ಒಬ್ಬ ಎಸ್ ಸಿ ಎಸ್ ಟಿ ಜನಾಂಗದವ ಎಂ ಪಿ ಇಲ್ಲ, ಒಬ್ಬ ಎಸ್ ಸಿ ಎಸ್ ಟಿ ಜನಾಂಗದವ ಗ್ರಾಮ ಪಂಚಾಯತ್ ಮೆಂಬರ್ ಇಲ್ಲ, ಮುನ್ಸಿಪಾಲ್ಟಿ ಮೆಂಬರ್ ಇಲ್ಲ, ಸರ್ಕಾರಿ ನೌಕರದಾರಿಲ್ಲ.
ಸರ್ಕಾರಿ ನೌಕರಿ.
ಅಲ್ಲಿ ಮುಸಲ್ರು ಏನು ಮಾಡ್ತಿದ್ರು, ಮುಸ್ಲಿಂ ಸರ್ಕಾರಿ ಮುನ್ಸಿಪಾಲ್ಟಿ ಒಳಗೆ ಕಸ ಹುಡುಗೋದು ಪೌರ ಕಾರ್ಮಿಕರು ಅದಾರ ತಿಳ್ಕೊರಿ. ಆಕಿಗೆ ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಪಗಾರ ಬರ್ತಿತ್ತು. ನಮ್ಮ ಹಿಂದೂಗಳ ದಲಿತ ಹೆಣ್ಮಕ್ಳಿಗೆ ಎಂಟು ಹತ್ತು ಸಾವಿರ ರೂಪಾಯಿ ಕೊಟ್ಟು ಇವ್ರ ಕಡೆಯಿಂದ ಕಸ ಹುಡುಕ್ಸ್ತಿದ್ರು. ಅವ್ರು ನಲ್ವತ್ತು ಸಾವಿರ ಪಗಾರ ತೊಗೋತಿದ್ರು, ಇವ್ರಿಗೆ ಎಷ್ಟು ಕೊಡ್ತಿದ್ರು? ಹತ್ತು ಸಾವಿರ ಕೊಡ್ತಿದ್ರು. ನರೇಂದ್ರ ಮೋದಿಯವರು ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದೇ ತೆಗಿ ತೆಗೆದಿರ್ಲಕ್ಕಂದ್ರೆ ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ಏನು ತೆಗೆದಾರಲ್ಲ, ಐದು ಮಂದಿ S C M L A ಅದಾರ ಜಮ್ಮು ಕಾಶ್ಮೀರದಲ್ಲಿ. ಇವತ್ತು ಕ ಅಂಬೇಡ್ಕರ್ ಅವರ ಕನಸು ನನಸಾಗ್ಯದೆ. ಭೀಮ್ ಆರ್ಮಿ ನಿಜವಾಗಿ ನೀವು ದಲಿತರ ಬಗ್ಗೆ ನಿಮ್ಗೆ ಗೌರವ ಇದ್ದರೆ ಮೊದಲು ನಿಮ್ಮಲ್ಲಿ ಏನು ಸಾಬ್ರನ್ನ ಪದಾಧಿಕಾರಿ ಮಾಡಿರಿ, ಮೊದಲು ಕಿತ್ತು ಹೊಡೀರಿ. ನಿಮ್ಗೆ ಆ ಹಕ್ಕಿಲ್ಲ. ನೀವು ಏನು ಪರೇಡ್ ಮಾಡಿರಿ, ನೀವು ಒಂದು ಸಂಘಟನೆ ಮಾಡ್ಕೋರಿ, ನಮ್ದು ಏನೂ ತಕರಾರಿಲ್ಲ.
ಇದ್ರ ಹಿಂದೆ ಪ್ರಿಯಾಂಕ್ ಖರ್ಗೆ ಅವರು ಇದ್ದಾರೆ ಅಂತ.
ಪ್ರಿಯಾಂಕಾ ಖರ್ಗೆ ರೊಕ್ಕ ಭಾಳ ಐತ್ರಿ, ಸಿಕ್ಕಾಪಟ್ಟೆ. ಅವ್ರ ಅಪ್ಪನಿಂದ ಐವತ್ತು ವರ್ಷದ ದುಡ್ಡ ಈಗ ತಳಗ ಇದು ಆಗ್ಯಾವ, ಕೊಳಿಲಾಕತ್ತಾವ ನೋಟುಗಳು. ಅದನ್ನೇ ಅವ್ರು ಏನಾರು ಗುಲ್ಬರ್ಗಾ ಜಿಲ್ಲಾದಾಗ ಎಷ್ಟು ದಲಿತ ಸಮುದಾಯ ಅದಾರಲ್ಲ, ಎಲ್ಲರಿಗೂ ಒಂದು ಹತ್ತು ಹತ್ತು ಲಕ್ಷ ರೂಪಾಯಿ ಮನೆ ಕಟ್ಸ್ಕೊಟ್ಟಿದ್ರು. ಅವಾಗ ಅರ್ಧ ಆಸ್ತಿ ಕರ್ಗುದಿಲ್ಲ, ಆಟ ಆಸ್ತಿ. ಆದರೆ ಯಾವ ದಲಿತರಿಗೂ ಒಂದು ಒಳ್ಳೆ ಮನೆ ಕಟ್ಟಿಕೊಟ್ಟಿಲ್ಲ, ಯಾವ ದಲಿತರಿಗೂ ನೌಕರಿ ತೊಗೊಂಡಿಲ್ಲ. ಅವ್ರದ್ದೇ ಶಿಕ್ಷಣ ಸಂಸ್ಥೆ ಐತಿ. ದಲಿತರು ಎಷ್ಟು ಮಂದಿ ಲೆಕ್ಚರರ್ ಅದಾರ, ಪ್ರಿನ್ಸಿಪಾಲ್ರು ಎಷ್ಟು ಅದಾರ, ಅಲ್ಲಿ ಬ್ರಾಹ್ಮಣರು ಅದಾರ. ಅವ್ರ ಶಿಕ್ಷಣ ಸಂಸ್ಥೆ ಅವ್ರ ಲಿಸ್ಟ್ ಕೊಡ್ಲಪ್ಪ. ಬ್ರಾಹ್ಮಣರು ಶಾಣೆ ಅಂತೇಳಿ ನೀವು ಲೆಕ್ಚರರ್ ಪ್ರಿನ್ಸಿಪಾಲ್ ಎಲ್ಲ ಮಾಡೀರಿ, ದಲಿತರನ್ನ ಯಾಕೆ ಮಾಡ್ಯಲ್ಲಪ್ಪ?
ಕೇಳಬೇಕಲ್ಲ ಇದನ್ನು. ಇದನ್ನು ಯಾರೂ ಕೇಳೋದಿಲ್ಲ, ಏನು ಮಾಡೋದು? ನಮ್ಮದು ಬರೇ ವಿವಾದಾತ್ಮಕ, ಹಂಗಂದ್ರು ಹಿಂಗಂದ್ರು.
ಅಲ್ಲ, ಈಗ ಇದೇನು ಈಗ ವಿರೋಧ ಮಾಡ್ತಾ ಇದ್ದಾರೆ ಆರ್ ಎಸ್ ಎಸ್ಗೆ ಪಥಸಂಚಲನ ಅವತ್ತೇ ಮಾಡ್ತೀವಿ ಅಂತ ಹೇಳಿ, ಅದಕ್ಕೆ ಭೀಮ್ ಆರ್ಮಿ ಹಿಂದೆ ಕೂಡ ಅವ್ರದ್ದು ಏನೋ ಕೈವಾಡ ಇದೆ.
ನೋಡ್ರಿ, ಪಥಸಂಚಲನ ಸಂಘದ್ದು ಒಂದು ಕಡೆಯಿಂದ ಬರ್ತದೆ, ಇವರು ಒಂದು ಕಡೆಯಿಂದ ಬರಲಿ. ಹೊಡೆದಾಟ ಬಡದಾಟ ಮಾಡ್ತೀನಿ ಅಂದ್ರೆ ಏನು ಅರ್ಥ ಇಲ್ಲ. ನೀವು ಅದನ್ನು ದಲಿತರು ವರ್ಸಸ್ ಉಳಿದ ಹಿಂದೂ ಜನಾಂಗಗಳನ್ನು ನೀವು ಬೆಂಕಿ ಹಚ್ಚೋ ಕೆಲಸ ಮಾಡಕತ್ತೀರಿ. ನೀವು ಕೂಡ್ಸೋರಲ್ಲ, ನೀವು ಹಾಳು ಮಾಡೋರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆರ್ ಎಸ್ ಎಸ್ ಒಂದು ಶಾಖೆಗೆ ಹೋಗ್ಯಾರ ಹಿಂದಕ್ಕೆ, ಇವರು ಪೂಜಾ ಹೆಡ್ಗೇವಾರವ್ರ ಜೊತೆಗೆ ಅಲ್ಲಿ ಹೋಗಿ ಅಲ್ಲಿ ಸಿದ್ಧಾಂತ ವಿಚಾರಗಳನ್ನ ಕೇಳ್ಕೊಂಡು ಅವರು ಕೇಳಿ
ಅಲ್ಲ, ಈಗಿರುವ ಆ ಪಥಸಂಚಲನದಲ್ಲೂ ಪಾಲ್ಗೊಳ್ಳಕ್ಕೆ ಅನೇಕ ದಲಿತರು ಕೂಡ ಅದರೊಳಗೂ ಇದ್ದಾರೆ.
ಅದಾವ್ರಿ. ಅಲ್ಲಿ ದಲಿತ ಅಂತ ಕೇಳೋದಿಲ್ಲಲ್ಲ ಆರ್ ಎಸ್ ಎಸ್ನಾಗ. ಆರ್ ಎಸ್ ಎಸ್ನಾಗ ಯಾರ ಜಾತಿನೇ ಕೇಳೋದಿಲ್ಲ ಅವ್ರು, ಅವರೇ ಹಿಂದೂ. ಎಷ್ಟೋ ಮುಸಲ್ಮಾನರು ಸಹಿತ ಅದ್ರಾಗ ಕೆಲವೊಂದು ಕಡೆ ಪ ಪಥಸಂಚಲನದಾಗ ಸೇರ್ತಾರೆ. ಆರ್ ಎಸ್ ಎಸ್ನಾಗ ಹಿಂದೂ ಅಂತ ಹೇಳಿ ನಮ್ಮದು ಸನಾತನ ಹಿಂದೂ ಬಗ್ಗೆ ಮಾತಾಡ್ತಾರೆ ಅವರು. ಅಂದ್ರೆ ಅಲ್ಲಿ ಜಾತಿ ಇಲ್ಲ, ಅವ ಯಾರು ದಲಿತರ ಅದಾನ ಗೊತ್ತಿಲ್ಲ, ಯಾರು ಬ್ರಾಹ್ಮಣ ಅದಾನ ಗೊತ್ತಿಲ್ಲ, ಯಾವ ಲಿಂಗಾಯತ ಅಂತ ಗೊತ್ತಿಲ್ಲ. ಅವ ಒಬ್ಬ ಸ್ವಯಂ ಸೇವಕ ಅಟ್ಟೆ ಅಲ್ಲಿ ಅವರು ಪರಿಗಣನೆ ಮಾಡ್ತಾರೆ. ಅದಕ್ಕೆ ನಾ ಹೇಳ್ತೀನಿ, ಈ ರೀತಿ ಎಂ ಬಿ ಪಾಟೀಲ್ರು ಖರ್ಗೆ ಅವ್ರು ಏನು ನೀವು ಹಾಳು ಮಾಡ್ಲಕ್ಕೆ ಹೊಂಟಿರಲ್ಲ, ಇದು ಒಳ್ಳೆಯ ರಾಜಕೀಯ ಲಕ್ಷಣ ಅಲ್ಲ.
ಆರ್ ಎಸ್ ಎಸ್ ನೋಂದಣಿ ಆಗದ ಸಂಸ್ಥೆ ಅಂತ, ಆರ್ ಎಸ್ ಎಸ್ ರಿಜಿಸ್ಟರ್ ಆಗಿಲ್ಲ ಅದು.
ಇವರೆಲ್ಲ ಭ್ರಷ್ಟಾಚಾರ ಮಾಡ್ಯಾರಲ್ಲ, ಅವೆಲ್ಲ ನೋಂದಣಿ ಆಗ್ಯಾವತನ? ಇಟ್ಟೆಲ್ಲ ದೇಶ ಲೂಟಿ ಮಾಡ್ಯಾರಲ್ಲ, ಇವೆಲ್ಲ ನಾ ಇಟ್ಟು ಭ್ರಷ್ಟಾಚಾರ ಮಾಡಿದ್ದು ಎಲ್ಲರೇ ರಿಜಿಸ್ಟರ್ ತೋರ್ಸ್ಯಾರನ? ಸುಮ್ಮನೆ ಏನಾರ ಅದ್ರ ನೋಂದಣಿ ಬಗ್ಗೆ ನೂ ನೂರು ವರ್ಷದಿಂದ ಯಾರೂ ಕೇಳಲ್ಲ, ಇವ್ರು ಯಾರು ಕೇಳೋರು?
ಅಲ್ಲ, ಈಗ ಪರವಾನಗಿ ಅಲ್ಲ ಸರ್, ಈಗ ಪರವಾನಗಿ ಪಡಿಬೇಕು ಅಂತ ಹೇಳಿ ಆದೇಶ ಮಾಡಿದ್ದಾರೆ. ಪರವಾನಗಿ ಪಡಿಬೇಕು ಅಂದ್ರೆ ಆ ಸಂಘದ ರಿಜಿಸ್ಟ್ರೇಷನ್ ಕಾಪಿ ಕೊಡಲೇಬೇಕಾಗುತ್ತೆ ಜಿಲ್ಲಾಧಿಕಾರಿ. ಅದಕ್ಕೆ ಈ ಒಂದು ಅಡ್ಗಾಲ್ ಹಾಕ್ಲಿಕ್ಕೆ ಈ ರೀತಿ ಮಾಡಿದ್ದಾರೆ
ನೋಡ್ರಿ, ಅವ್ರು ಏನು ಮಾಡ್ತಾರೆ ಮಾಡಲಿ, ಇನ್ನೊಂದು ಎರಡು ವರ್ಷ ಹಾರಾಡ್ತಾರೆ, ಮುಂದೆ ನಾವು ಬರ್ತೀವಿ. ವಿಜೇಂದ್ರ ಏನು ಬರೋದಿಲ್ಲ ಮುಖ್ಯಮಂತ್ರಿ, ನೀವೇನು ಕಲ್ಪನೆ ಇಟ್ಕೋಬೇಡ್ರಿ ಮೀಡಿಯಾದವ್ರು.
ಸರ್. ಈಗ
ನಾನೇ ಬರೋವ, ಅವಾಗ ನೀವು ನನ್ನ ಬಲ್ಲೇ ಬರಬೇಕು. ನೀವೇನಾರು ನನ್ನ ವಿರುದ್ಧ ಬರೋದು ವಿಜೇಂದ್ರನ ಮುಖ್ಯಮಂತ್ರಿ ಅಂತ ಯಾರ್ಯಾರು ಚಾನಲ್ದು ನಾನು ಮಾರ್ಕ್ ಮಾಡಿ ಇಟ್ಟಿರ್ತೀನಿ, ನಿಮ್ಮ ಸೊಂಡಿ ಸಹಿತ ನೋಡಿದ್ರೆ ಗೆಟ್ ಔಟ್ ಐತೆ.
ಈಗ ಕುಮಾರಸ್ವಾಮಿ ಅವರು
ಸರ್ ಈಗ ಯತೀಂದ್ರ ಯತೀಂದ್ರ ಈಗ ಸಿದ್ದರಾಮಯ್ಯ ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ದಾರೆ, ಇಲ್ಲ ಜಾರಕಿಹೊಳಿ ಅವರು ಸಿ ಎಂ ಆಗುವಂತ ಎಲ್ಲ ಅರ್ಹತೆಗಳನ್ನು ಹೊಂದಿದ್ರೆ ನೆಕ್ಸ್ಟ್ ಸಿ ಎಂ ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಅವರು ಅಂತ ಹೇಳ್ತಾರೆ.
ನೆಕ್ಸ್ಟ್ ಉತ್ತರಾಧಿಕಾರಿ ಉತ್ತರಾಧಿಕಾರಿ
ಈಗ ಅವ್ರು ಹೇಳ್ಯಾರಂದ್ರೆ ಸಿದ್ದರಾಮಯ್ಯ ಹೇಳ್ದಂಗೆ ಅಲ್ರಿ. ಸಿದ್ದರಾಮಯ್ಯ ಮೂವತ್ತು ಪೀಸ್ ಯಾರು? ಯತೀಂದ್ರ. ಈಗ ಇಡೀ ಕ ಸಿದ್ದರಾಮಯ್ಯ ಪರವಾಗಿ ಇಡೀ ಕಲೆಕ್ಷನ್ ಯಾರು ಮಾಡ್ಲಾಕತ್ತಾರ? ಬೆಂಗಳೂರಿನಾಗ ಕೂತು ರೊಕ್ಕ ಯಾರು ತಿಲ್ಲಕತ್ತಾರ?
ಹ್ಞೂ ಸರ್.
ಯತೀಂದ್ರ, ಸುರೇಶ, ಯಾರು ಬೈರತಿ ಸುರೇಶ, ಇಬ್ಬರು ಅವರೇ ಕಲೆಕ್ಷನ್ ಮಾಸ್ಟರ್ಗಳು.
ಬೈರಿ.
ಸಿದ್ದರಾಮಯ್ಯನವ್ರು ಕಲೆಕ್ಷನ್ ಮಾಡ್ಲಾಕ ಯತೀಂದ್ರಿಗೆ ಬಿಟ್ಟಾರಂದ್ರೆ ಇವತ್ತು ಯತೀಂದ್ರವ್ರು ಏನು ಸ್ಟೇಟ್ಮೆಂಟ್ ಕೊಡ್ತಾರೋ ಅದು ಸಿದ್ದರಾಮಯ್ಯ ಹೇಳ್ದಂಗೆ. ಸಿದ್ದರಾಮಯ್ಯ ಹೇಳಿ ಇಲ್ಲ ಅಯೋಗ್ಯದಾನ ಇವ ಯಾರೋ ಜಾರಕಿಹೊಳಿ ಅಂತ ಹೇಳಿ, ನಮ್ಮ ಇಲ್ಕಂದ್ರೆ ನನ್ನ ಮಗ ಅಯೋಗ್ಯದಾನ ಬುದ್ಧಿ ಕೆಟ್ಟೈತೆ ಅದು ಅದೋರು ಹೇಳಿ.
ಮಾತಿನ ಭರದಲ್ಲಿ ಹೇಳಿದ್ದಾರೆ. ಆ ರೀತಿ ಅವ್ರ ಅರ್ಥ ಇಲ್ಲ, ಅರ್ಥ ನೀವು ಅರ್ಥೈಸ್ಕೊಳ್ಳೋದು ಸರಿಯಾಗಿ ಅರ್ಥೈಸ್ಕೊಂಡಿಲ್ಲ.
ಅಂದ್ರ ಅಹಿಂದ ಸಂಘಟನೆ ನಾನು ಮಾಡಿದ್ದೆ, ಅದನ್ನ ಮುಂದುವರ್ಸ್ಕೊಂಡು ಇವ್ರು ಹೊಂಟಾರ ಆ ಅರ್ಥದಲ್ಲಿ.
ಆ
ಅಹಿಂದ ಸಂಘಟನೆನ ಮಾಡಿದ್ದೆ ನಾನು, ಅದನ್ನ ಮುಂದುವರ್ಸ್ಕೊಂಡು ಸತೀಶ್ ಜಾರಕಿಹೊಳಿ ಹೊಂಟಾರ.
ಅಹಿಂದ ಮುಂದಿನ ನಾಯಕ.
ಹಂಗಾಗಿ.
ಯತೀಂದ್ರ ಹೇಳಿದ್ದು ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗುವಂಥ ಎಲ್ಲ ಅರ್ಹತೆ ಪಡಿತಾರೆ ಅಂತ ಹೇಳ್ಯಾರೋ ಏನು ಅಹಿಂದ ಅಂತ ಹೇಳ್ಯಾರೋ? ಇದು ನನಗೆ ಹೇಳ್ರಿ, ನೀವು ಮಾಧ್ಯಮದವ್ರು ಹೇಳ್ರಿ. ಯತೀಂದ್ರ ಹೇಳಿದ್ದನು ಮುಖ್ಯಮಂತ್ರಿ ಆಗಲಿಕ್ಕೆ ಎಲ್ಲ ಅರ್ಹತೆ ಐತೆ ಅಂತ ಹೇಳ್ಯಾರ. ಯಾರು? ಸತೀಶ್ ಜಾರಕಿಹೊಳಿ ಅವರು. ಅವ್ರು ಹೇಳ್ಯಾರ ಅಂದ್ರೆ ಸಿದ್ದರಾಮಯ್ಯ ಹೇಳ್ದಂಗೆ, ಇಲ್ಲಾಂದ್ರೆ ನನ್ನ ಮಗ ಹುಚ್ಚದನ, ತಪ್ಪು ಮಾತಾಡ್ತಾನ, ಅವನದೇನೋ ನಂಬಬ್ಯಾಡ್ರಿ. ಒಂದು ಪ್ರಕಟಣೆ ಕೊಡಲಿ ಎಲ್ಲ ಟಿ ವಿ ಒಳಗೆ ಮತ್ತು ಸಂಯುಕ್ತ ಕರ್ನಾಟಕ, ಪ್ರಜಾವಾಣಿ ಎಲ್ಲ ಪೇಪರ್ನಾಗ, ನನ್ನ ಮಗನ ಮಾತುಗಳು ನನಗೆ ಸಂಬಂಧ ಇಲ್ಲ, ನಾನು ಅವರು ಕಳೆದ ಐವತ್ತು ವರ್ಷದಿಂದ ಯಾವುದೇ ರೀತಿ ಹಣಕಾಸಾಗಲಿ ಸಂಬಂಧವಾಗಲಿ ಇಟ್ಕೊಂಡಿಲ್ಲ ಅಂತ ಕೊಡಲಿ ಅಂದ್ರೆ ನಂಬ್ತೀವಿ.
ಬೇರೆ
ಸುಮ್ಮ ಸುಮ್ಮನೆ ಕೃಷ್ಣನು ಅದಾನ, ಎಲ್ಲಾರನ್ನೂ ನಾವು ನಂಬೋರೇ ಸನಾತನ ಧರ್ಮಿಗಳು. ಎಂ ಬಿ ಪಾಟೀಲ್ ಹಂಗಾದ್ರೆ ಅವ್ರ ಮನ್ಯಾಗ ಎಲ್ಲ ದೇವ್ರು ತೆಗೆದು ಹೋಗಿದಾರೇನು?
ಈಗ
ತೆಗೆದು ಹೋಗಿದಾರೇನು ಅವ್ರ ಮನ್ಯಾಗ ಜಗಲಿ ಮ್ಯಾಗ? ಇವ್ರು ಏನು ಮಾಡ್ತಾರ ಸರ್? ನೀವು ಎಲ್ಲ ದೇವ್ರಿಗೆ ಹೋಗ್ತೀರಪ್ಪ, ತಿರುಪತಿ ತಿಮ್ಮಪ್ಪಗೆ ಹೋಗ್ತೀರಿ, ನಿಮ್ಮ ಮನೆ ದೇವ್ರ ಅಂತೇಳಿ ತೊರವಿ ಮಹಾಲಕ್ಷ್ಮಿಗೆ ಹೋಗ್ತೀರಿ. ನಾಳೆ ಇವೆಲ್ಲ ಬಿಡ್ಬೇಕಲ್ಲ ನೀವು. ಲಿಂಗಾಯತರು ಯಾರನ್ನೂ ದೇವ್ರು ನಂಬೋದಿಲ್ಲ, ನಾವು ಸಾಬ್ರಂಗ, ನಾವು ಬರೀ ಲಿಂಗಾನೇ ನಂಬ್ತೀವಿ. ಹಾಂ, ಯಾಕಂದ್ರೆ ಇಸ್ಲಾಮ ನಾವು ಒಂದು ಇವತ್ತು ಶಾನೆ ಹಳ್ಳಿ, ಅವ್ನು ನಿಜಗುಣಾನಂದ ಹೇಳ್ತಾನಲ್ಲ, ಏನು ಹೇಳ್ತಾನೆ ನಿಜಗುಣಾನಂದ?
ಅವರು ಹೋಗಿದ್ದಾರೆ, ನಾವು
ಕಲ್ಲು ದೇವರು ಇದು ಈ ಲಿಂಗ ಎದರ್ಲೆ ಮಾಡ್ತಾರ್ರಿ? ಈಶ್ವರ ಎದ್ರದ ಲಿಂಗ ಅದಾವ, ಕಲ್ಲಿಂದ ಐತಿ, ಅದನ್ನೇ ಪೂಜೆ ಮಾಡಿದ್ರು ಇಲ್ಲಿ ಕೈಗಿಟ್ಕೊಂಡು.
ಕಲ್ಲಿಂದ
ಬಸವಣ್ಣವ್ರು ಎಲ್ಲರೇ ಕ ನೀವು ಮಗ ಕೂಡಲ ಸಂಗಮ ದೇವ ಅಲ್ಲಾರ್ದನೆ ಏನು ಬೇರೆ ಅಂದಾರೇನು? ಕೂಡಲ ಸಂಗಮ ದೇವ ಅಂದ್ರೆ ಯಾರು?
ಏನ್ ಮಾಡ್ಲಿಕ್ಕೆ
ಈಶ್ವರನ ಅವತಾರ. ಪ್ರತಿಯೊಂದು ವಚನ ಮುಗಿದ ಮ್ಯಾಗ ಕೂಡಲ ಸಂಗಮ ದೇವ ತಂದಾರ.
ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಸರ್ ಇವರು?
ಬಸವಣ್ಣವರು ನಾಸ್ತಿಕರಲ್ಲ, ಬಸವಣ್ಣವರು ಸನಾತನ ಧರ್ಮ ವಿರೋಧಿಗಳಲ್ಲ. ಬಸವಣ್ಣವರು ಸಮಾಜದಂಥ ಅಂಕುಡೊಂಕುಗಳನ್ನು ತೆಗೆಯುವಂಥ ಕೆಲಸ ಮಾಡ್ಯಾರ. ಅವರು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿದ ಯಾವುದೇ ರೀತಿಯ ಕುರುಹುಗಳಿಲ್ಲ. ಹಾಗಾದ್ರೆ ಎಲ್ಲ ಸ್ವಾಮಿಗಳು ಕೇಳ್ತೀನಿ, ನಿಮ್ಮ ಲಿಂಗಾಯತ ಧರ್ಮದ ಮೊದಲ ಜಗದ್ಗುರು ಯಾರು? ಬಸವಣ್ಣವರ?
ಅಲ್ಲಮ ಪ್ರಭುಗಳು ಅನುಭವ ಮಂಟಪದ ಅಧ್ಯಕ್ಷರು. ಅವ್ರನ್ನ ಎಲ್ಲೂ ಪ್ರಥಮ ಜಗದ್ಗುರು ತಂದೆಲ್ಲ, ಲಿಂಗಾಯತ ಧರ್ಮದ ಅನುಭವ ಮಂಟಪ ತಂದೆಲ್ಲ. ಎಲ್ಲರೂ ನಾವು ಮೊದಲು ಓಂ ಶ್ರೀ ಲಿಂಗಾಯನ ಮನೆ ಹತ್ತಿದ್ವಿ, ಓಂ ಶ್ರೀ ಗುರು ಲಿಂಗಾಯನ ಹತ್ತಿದ್ವಿ. ಈಗ ಇವರ ಓಂ ಅನ್ನೋಂಥದ್ದು ಹಿಂದೂ ಧರ್ಮದತ್ತ, ಅದಕ್ಕೆ ಆ ಓಂ ತೆಗೆದು ಶ್ರೀ ಗುರು ಲಿಂಗ, ಮುಂದೆ ಶ್ರೀನೂ ಹಿಂದೂ ಧರ್ಮದ್ದೇ, ನಮಃ ಅನ್ನೋದು ಹಿಂದೂ ಧರ್ಮದ್ದೇ. ಇವ್ರು ಏನಾರ ಬದಲಾವಣೆ, ಹಾಂ ನಮಃ ಶಿವಾಯ ಅಂದ್ರೇನು ಅದು ಸಂಸ್ಕೃತಿ, ಅದು ಸನಾತನ ಧರ್ಮದ್ದೇ. ಇಲ್ಲಾಂದ್ರೆ ಅಲ್ಲ ಓ ಬಸವಣ್ಣ ಅನ್ಬೇಕಾಗ್ತದೆ. ಬಸವಣ್ಣ ಅನ್ನೋದು ಹಿಂದೂ ಧರ್ಮದ್ದೇ. ಬಸವಣ್ಣ ಯಾರ ಹೆಸರು ಏನು ಬಶೀರ್ ಅಹ್ಮದ್ ಐತೇನು? ಇಲ್ಲ, ಬಸವಣ್ಣನೂ ಹಿಂದೂ, ನಾವು ಹಿಂದೂ. ಅವ್ರು ಯಾರೋ ಬಾಲ್ಕಿ ಸ್ವಾಮಿ ಕೇಳ್ತಾರೆ, ಸಿದ್ದರಾಮಯ್ಯ ಎದೆಯಲ್ಲಿ ಬಸವಣ್ಣ ಅದಾರ. ಸಿದ್ದರಾಮಯ್ಯ ಎದೆಯಲ್ಲಿ ಬಸವಣ್ಣ ಇಲ್ಲ, ಅಲ್ಲ ಅದಾನ, zameer ಅಹ್ಮದ್ ಖಾನ್ ಅದಾನ. ಉಳ್ಕಿದವ್ರ ಎದೆಯಲ್ಲಿ ರಾಮ ಸೀತಾ ಲಕ್ಷ್ಮಣ ಅದಾರ ಅಂತ ಹೇಳ್ತಾನೆ. ಹೌದು, ನಾನು ಲಿಂಗಾಯತ ಅದೀನಿ, ನನ್ನ ರಾಮನೂ ಅದಾನ, ನನ್ನ ಮಗನ ಹೆಸರು ರಾಮ ಐತಿ, ನಮ್ಮ ಅಪ್ಪನ ಹೆಸರು ರಾಮ ಐತಿ. ನಾವು ಇಟ್ಕೊಂಡಪ್ಪ, ನೀ ಏನು ಮಾಡಂಗದಿ? ನಮ್ಗೆ ರಾಮನೂ ಬೇಕು, ರಾಮನೇ ಆದರ್ಶ ಪುರುಷ, ಬಸವಣ್ಣನೂ ಬೇಕು, ಶಿವಾಜಿ ಮಹಾರಾಜರು ಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೇಕು. ನಿಮ್ಮಂಗೆ ನಾಟಕ ಕಂಪನಿ ತೆಗೆದಿರಲ್ಲ ಎಂ ಬಿ ಪಾಟೀಲ್ರ, ಈ ನಾಟಕ ಕಂಪನಿ ಬಂದ್ ಮಾಡಿರಿ. ಬಂದ್ ಮಾಡಲಿಲ್ಲ ಅಂದ್ರೆ ಪರಿಣಾಮ ಅದು ಎದುರಿಸ್ತೀರಿ.
ಈ ಕನ್ನೆರಿ
ಮತ್ತು ನೀವು ಹೋದ ಸಲನೂ ಲಿಂಗಾಯತ ಧರ್ಮ ಅಂತ ಓಡಾಡಿ ಈಗೆಲ್ಲ ಪಂಚಪೀಠದವ್ರು ಕಾಲು ಹೋಗಿ ಮುಗಿದ್ರಲ್ಲ ಎಂ ಬಿ ಪಾಟೀಲ್ರು. ಕಾಶಿ ಪೀಠದಕ್ಕೆ ಹೋದರು, ಶ್ರೀಶೈಲ ಪೀಠಕ್ಕೆ ಹೋದರು, ರಂಭಾಪುರಿ ಪೀಠಕ್ಕೆ ಹೋದರು, ಕಾಲು ಮುಗಿದ್ರು, ಫಲಪುಷ್ಪಗಳನ್ನು ಕೊಟ್ಟರು, ನಮಸ್ಕಾರ ಮಾಡ್ಬೋದು. ಯಾಕೆ ಹೋದ್ರಪ್ಪ? ಲಿಂಗಾಯತ ವೀರಶೈವರು ವಿರೋಧ ಇಲ್ಲ, ನೀವು ಪಂಚಪೀಠದನ್ನು ವಿರೋಧ ಮಾಡ್ಲಕತ್ತೀರಿ ನೀವು ಲಿಂಗಾಯತರು ಅಂತೇಳಿ. ಹಂಗಾದ್ರೆ ನೀವು ಯಾಕೆ ಹೋಗ್ತೀರಿ? ಮತ್ತು ಮೊನ್ನೆ ಒಂದು ರೆಸೊಲ್ಯೂಷನ್ ಮಾಡಿದ್ರು, ಅದೇನು ಶರಣ ಮತ್ತು ಸ್ವಾಮಿ ಏನೋ ಮಾಡಿದ್ರಲ್ಲ ಮೊನ್ನೆ ಒಂದು ಬಸವ ಸಂಸ್ಕೃತಿ, ಅದ್ರೊಳಗೆ ಒಂದು ರೆಸೊಲ್ಯೂಷನ್ದಾಗ ನೀವು ಟರಾವದಾಗ ನೋಡ್ರಿ, ಮೊದಲೇ ಟರಾವ, ನಾವು ಭೌಗೋಳಿಕವಾಗಿ ಹಿಂದೂಗಳೇ.
ಬಸವ ಸಂಸ್ಕೃತಿ.
ಭೌಗೋಳಿಕವಾಗಿ ಹಿಂದೂಗಳೇ ಅಂದ್ರೆ ಹೆಂಗಿದು? ಭೌಗೋಳಿಕ ಅಂದ್ರೆ ಭಾರತ ಸನಾತನ ಧರ್ಮದ ಭೂಮಿ, ಇಲ್ಲಿ ಹುಟ್ಟಿದವರೆಲ್ಲರೂ ಸನಾತನಿಗಳೇ. ಕಾರಣಾಂತರಗಳಿಂದ ಕೆಲವೊಂದು ಮಂದಿ ಸಾಬ್ರಾಗ್ಯಾರ. ಆ ಟಿಪ್ಪು ಸುಲ್ತಾನನ ಖಡ್ಗಕ್ಕೆ ಅಂಜಿ, ಔರಂಗಜೇಬನ ಖಡ್ಗಕ್ಕೆ ಅಂಜಿ ಸಾಬ್ರಾಗ್ಯಾರ. ಅವರು ಒಂದು ಕಾಲಕ್ಕೆ ಅವ್ರದ್ದು ಇತಿಹಾಸ ತೆಗೀರಿ, ಅವರು ಹಿಂದೂಗಳೇ, ಅವರು ಒಪ್ಲಾಕತ್ತಾರೆ ಹಿಂದೂಗಳೇ ಅಂತಾರೆ. ಅದಕ್ಕೆ ನಾ ಹೇಳ್ತೀನಿ ಎಂ ಬಿ ಪಾಟೀಲ್ರ, ಇದು ಸಿದ್ದರಾಮಯ್ಯ ನೀವು ಕೂಡಿ ಏನು ನಮ್ಮ ಲಿಂಗಾಯತರು ವೀರಶೈವ ಹೊಡಿರ್ಲಾಕತ್ತಿರಲ್ಲ, ಇದು ಮತ್ತೆ ಪಶ್ಚಾತ್ತಾಪ ಪಡ್ತೀರಿ. ಸ್ವಾಮಿಗೆ ಶರೀರ ಹಿಂದ ಕನೇರಿ ಮಠದ ಸ್ವಾಮಿಗಳು ಯಾವುದೇ ಪರಿಸ್ಥಿತಿಯಲ್ಲಿಯೂ ಕ್ಷಮೆ ಬಿಡುವುದಿಲ್ಲ.
ಒಂದಿಲ್ಲ ಒಂದು ದಿವಸ ನಾವು ನ್ಯಾಯಾಲಯದಾಗ ಗೆದ್ದು ಬಿಜಾಪುರ ಜಿಲ್ಲೆಯಲ್ಲಿ ಭವ್ಯ ಮೆರವಣಿಗೆ ಅಂತ ಕರ್ಕೊಂಡು ಬರ್ತೀವಿ. ನೀವೇನಾದ್ರು ಉಪಾಧ್ಯಾಪಿ ಮಾಡಿದ್ರಿ, ಆ ಸಭೆಯಲ್ಲಿ ಏನೋ ಗದ್ದಲ ಮಾಡಿದ್ರಿ, ನಿಮ್ಗೆ ಹೆಂಗೆ ಉತ್ತರ ಕೊಡಬೇಕು ಅನ್ನೋದು ನಮಗೂ ಗೊತ್ತಿದೆ, ನಾವು ಕೊಡ್ತೀವಿ. ನೀವು ಸುಮ್ಮ ಮುಖ ಮತ್ತು ತಿಕ ಎರಡು ಮುಚ್ಕೊಂಡು ಸುಮ್ಮ ಇರ್ಬೇಕಟ್ಟೆ.
ಸರ್, ಈಗ ಕನ್ನೆರಿ ಶ್ರೀಗಳು ಏನಂದ್ರ ಲಿಂಗಾಯತ ಸ್ವಾಮೀಜಿಗಳ ಬಗ್ಗೆ
ಮಾತಿನ ಬರದಲ್ಲಿ ಹೇಳ್ಯಾರ, ವೇಗದಲ್ಲಿ ಹೇಳ್ಯಾರ, ಅವು ಏನು ಅರ್ಥ ಇಲ್ಲ ಬರ್ತಿಲ್ಲ.
ಸರ್ ಈಗ
ಹಿಂದುತ್ವ ಸಮಾಜಕ್ಕೆ ಮಾರಕ ಅಂತೇಳಿ ಯತೀಂದ್ರ ಹೇಳಿದ್ದಾರೆ.
ಭ್ರಷ್ಟ ರಾಜಕಾರಣಿಗಳೇ ಈ ದೇಶಕ್ಕೆ ಮಾರಕ. ಎಲ್ಲ ಪಾರ್ಟಿಗೆನವರ, ಕಾಂಗ್ರೆಸ್ನಾಗನವ್ರು ಅಟ್ಟೇ ಅಲ್ಲ, ಬಿ ಜೆ ಪಿ ಒಳಗಿರುವಂಥ ಕುಟುಂಬನೂ ಸಹ ಮಹಾಭ್ರಷ್ಟರು. ಅವರೆಲ್ಲ ಭ್ರಷ್ಟರು ಅಂದ್ರೆ ಮಹಾಭ್ರಷ್ಟರು. ಇವತ್ತು ವಿದೇಶಕ್ಕೆ ಹೋಗ್ಯಾರ ಅವರೆಲ್ಲ. ಯಡಿಯೂರಪ್ಪ ಕುಟುಂಬ ಎದಕ್ಕೆ ಹೋಗ್ಯಾರ? ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಮಾಡ್ಯಾರ, ನೋಡ್ಕೊಂಡು ಬರ್ಲಕ್ಕೆ ಹೋಗ್ಯಾರ. ನೋಡು, ಈ ಹಟಕ ನಂದು, ಈ ಹೋಟೆಲ್ ನಂದು ಅಂತ ನೋಡ್ಲಕ್ಕೆ ಹೋಗ್ಯಾರ. ನೀವು ಇದ್ರದನ್ನು ಬರೀದಿಲ್ಲ, ವಿದೇಶಕ್ಕೆ ಹೋಗಿಲ್ಲ.
ಅಲ್ಲ, ಹಿಂದುತ್ವ ಸ ಹಿಂದುತ್ವ ಸಮಾಜಕ್ಕೆ ಮಾರಕ.
ವಿಜಯೇಂದ್ರ ಅವರು ಹಗಲು ರಾತ್ರಿ ಕರ್ನಾಟಕದ ಜನರ ಸಲ ದುಡಿತಾರ, ನೀವು ಹೊಡ್ಕೊತ್ಕೊಂಡಿರ್ತೀರಿ ಟಿ ವಿ ಒಳಗೆ.
ಸರ್ ಇನ್ನೊಂದು ಸರ್ ಈಗ ಇನ್ನೊಂದು
ನೀವಂದ್ರೆ ಏನು ಕತ್ತಿ ಕೇಳೋದು? ಈಗ ಯಡಿಯೂರಪ್ಪ ಕುಟುಂಬ ಇಡೀ ವಿದೇಶಕ್ಕೆ ಹೋಗೈತಿ, ಹೋಗೈತಿ ಇಲ್ಲ ಸ್ಪಷ್ಟೀಕರಣ ಕುಟುಂಬದವ್ರು ಎದಕ್ಕೆ ಹೋಗೈತಿ? ಎಲ್ಲಿ ಆಯಾ ಊರಾಗ ಯಾವ ದೇಶನಾಗ ಆಸ್ತಿ ಮಾಡಿದ್ ನೋಡ್ಲಕ್ಕೆ ಹೋಗಿತ್ತು? ಏನು ಅಲ್ಲಿ ಏನು ಗೋಳ್ಗುಮಟ್ ನೋಡ್ಲಕ್ಕೆ ಹೋಗ್ಯಾರ, ಉಪ್ಪಲಿ ಬುರ್ಜ್ ನೋಡ್ಲಕ್ಕೆ ಹೋಗ್ಯಾರ?
ಸರ್ ಇನ್ನೊಂದು ಈಗ
ಏನು ಅಲ್ಲಿ ಕೂತು ಟಿ ವಿ ಒಳಗೆ ಗೋಳ್ಗುಮಟ್ ನೋಡೋರು ಅದಾರ.
ಸರ್ ಇನ್ನೊಂದು ಕುಮಾರಸ್ವಾಮಿ ಅವರು ಮತ್ತೆ ತಮ್ಮ ಯತ್ನಾಳ್ ಅವರನ್ನು.
ಕೃಷ್ಣನು ಅದಾನ, ಎಲ್ಲಾರನ್ನೂ ನಾವು ನಂಬೋರೇ ಸನಾತನ ಧರ್ಮಿಗಳು. ಎಂ ಬಿ ಪಾಟೀಲ್ ಹಂಗಾದ್ರೆ ಅವ್ರ ಮನ್ಯಾಗ ಎಲ್ಲ ದೇವ್ರು ತೆಗೆದು ಹೋಗಿದಾರೇನು?
ಈಗ
ತೆಗೆದು ಹೋಗಿದಾರೇನು ಅವ್ರ ಮನ್ಯಾಗ ಜಗಲಿ ಮ್ಯಾಗ? ಇವ್ರು ಏನು ಮಾಡ್ದಲ್ಲ ಸರ್, ನೀವು ಎಲ್ಲ ದೇವ್ರಿಗೆ ಹೋಗ್ತೀರಪ್ಪ, ತಿರುಪತಿ ತಿಮ್ಮಪ್ಪಗೆ ಹೋಗ್ತೀರಿ, ನಿಮ್ಮ ಮನೆ ದೇವ್ರ ಅಂತೇಳಿ ತೊರವಿ ಮಹಾಲಕ್ಷ್ಮಿಗೆ ಹೋಗ್ತೀರಿ. ನಾಳೆ ಇವೆಲ್ಲ ಬಿಡ್ಬೇಕಲ್ಲ ನೀವು. ಲಿಂಗಾಯತರು ಯಾರನ್ನೂ ದೇವ್ರು ನಂಬೋದಿಲ್ಲ, ನಾವು ಸಾಬ್ರಂಗ, ನಾವು ಬರೀ ಲಿಂಗಾನೇ ನಂಬ್ತೀವಿ. ಹಾಂ, ಯಾಕಂದ್ರೆ ಇಸ್ಲಾಮ ನಾವು ಒಂದು ಇವತ್ತು ಶಾನೆ ಹಳ್ಳಿ, ಅವ್ನು ನಿಜಗುಣಾನಂದ ಹೇಳ್ತಾನಲ್ಲ, ಏನು ಹೇಳ್ತಾನೆ ನಿಜಗುಣಾನಂದ?
ಅವರು ಹೋಗಿದ್ದಾರೆ, ನಾವು
ಕಲ್ಲು ದೇವರು ಇದು ಈ ಲಿಂಗ ಎದರ್ಲೇ ಮಾಡ್ತಾರ್ರಿ. ಈಶ್ವರ ಎದ್ರದ ಲಿಂಗ ಅದಾವ, ಕಲ್ಲಿಂದ ಐತಿ, ಅದನ್ನೇ ಪೂಜೆ ಮಾಡಿದ್ರಲ್ಲಿ ಕೈಗಿಟ್ಕೊಂಡು.
ಕಲ್ಲಿಂದ
ಬಸವಣ್ಣವ್ರು ಎಲ್ಲರೇ ಕ ನೀವು ಮಗ ಕೂಡಲ ಸಂಗಮ ದೇವ ಅಲ್ಲಾರ್ದನೆ ಏನು ಬೇರೆ ಅಂದಾರೇನು? ಕೂಡಲ ಸಂಗಮ ದೇವ ಅಂದ್ರೆ ಯಾರು?
ಏನ್ ಮಾಡಿ
ಈಶ್ವರನ ಅವತಾರ. ಪ್ರತಿಯೊಂದು ವಚನ ಮುಗಿದ ಮ್ಯಾಗ ಕೂಡಲ ಸಂಗಮ ದೇವ ತಂದಾರ.
ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಸರ್ ಇವರು?
ಬಸವಣ್ಣವರು ನಾಸ್ತಿಕರಲ್ಲ, ಬಸವಣ್ಣವರು ಸನಾತನ ಧರ್ಮ ವಿರೋಧಿಗಳಲ್ಲ. ಬಸವಣ್ಣವರು ಸಮಾಜದಲ್ಲಿರುವಂಥ ಅಂಕುಡೊಂಕುಗಳನ್ನು ತೆಗೆಯುವಂಥ ಕೆಲಸ ಮಾಡ್ಯಾರ. ಅವರು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿದ ಯಾವುದೇ ರೀತಿಯ ಕುರುಹುಗಳಿಲ್ಲ. ಹಾಗಾದ್ರೆ ಎಲ್ಲ ಸ್ವಾಮಿಗಳಿಗೆ ಕೇಳ್ತೀನಿ, ನಿಮ್ಮ ಲಿಂಗಾಯತ ಧರ್ಮದ ಮೊದಲ ಜಗದ್ಗುರು ಯಾರು?
ಬಸವಣ್ಣವರ ಅಲ್ಲಮ ಪ್ರಭುಗಳು ಅನುಭವ ಮಂಟಪದ ಅಧ್ಯಕ್ಷರು. ಅವ್ರನ್ನ ಎಲ್ಲೂ ಪ್ರಥಮ ಜಗದ್ಗುರು ತಂದೆಲ್ಲ, ಲಿಂಗಾಯತ ಧರ್ಮದ ಅನುಭವ ಮಂಟಪ ತಂದೆಲ್ಲ. ಎಲ್ಲರೂ ನಾವು ಮೊದಲು ಓಂ ಶ್ರೀ ಲಿಂಗಾಯನ ಮನೆ ಎತ್ತಿದ್ವಿ, ಓಂ ಶ್ರೀ ಗುರು ಲಿಂಗಾಯನ ಮನೆ ಎತ್ತಿದ್ವಿ. ಈಗ ಇವರ ಓಂ ಅನ್ನೋಂಥದ್ದು ಹಿಂದೂ ಧರ್ಮದತ್ತ, ಅದಕ್ಕೆ ಆ ಓಂ ತೆಗೆದು ಶ್ರೀ ಗುರು ಲಿಂಗ, ಮುಂದೆ ಶ್ರೀನೂ ಹಿಂದೂ ಧರ್ಮದ್ದೇ, ನಮಃ ಅನ್ನೋದು ಹಿಂದೂ ಧರ್ಮದ್ದೇ. ಇವ್ರು ಏನಾರ ಬದಲಾವಣೆ, ಹಾಂ ನಮಃ ಶಿವಾಯ ಅಂದ್ರೇನು, ಅದು ಸಂಸ್ಕೃತಿ, ಅದು ಸನಾತನ ಧರ್ಮದ್ದೇ. ಇಲ್ಲಾಂದ್ರೆ ಅಲ್ಲ ಓ ಬಸವಣ್ಣ ಅನ್ಬೇಕಾಗ್ತದೆ. ಬಸವಣ್ಣ ಅನ್ನೋದು ಹಿಂದೂ ಧರ್ಮದ್ದೇ. ಬಸವಣ್ಣ ಯಾರ ಹೆಸರು ಏನು ಬಶೀರ್ ಅಹ್ಮದ್ ಐತೇನು? ಇಲ್ಲ, ಬಸವಣ್ಣನೂ ಹಿಂದೂ, ನಾವು ಹಿಂದೂ. ಅವ್ರು ಯಾರೋ ಬಾಲ್ಕಿ ಸ್ವಾಮಿ ಕೇಳ್ತಾರೆ, ಸಿದ್ದರಾಮಯ್ಯ ಎದೆಯಲ್ಲಿ ಬಸವಣ್ಣ ಅದಾರ. ಸಿದ್ದರಾಮಯ್ಯ ಎದೆಯಲ್ಲಿ ಬಸವಣ್ಣ ಇಲ್ಲ, ಅಲ್ಲ ಅದಾನ, zameer ಅಹ್ಮದ್ ಖಾನ್ ಅದಾನ. ಉಳ್ಕಿದವ್ರ ಎದೆಯಲ್ಲಿ ರಾಮ ಸೀತಾ ಲಕ್ಷ್ಮಣ ಅದಾರ ಅಂತ ಹೇಳ್ತಾನೆ. ಹೌದು, ನಾನು ಲಿಂಗಾಯತ ಅದೀನಿ, ನನ್ನ ರಾಮನೂ ಅದಾನ, ನನ್ನ ಮಗನ ಹೆಸರು ರಾಮ ಐತಿ, ನಮ್ಮ ಅಪ್ಪನ ಹೆಸರು ರಾಮ ಐತಿ. ನಾವು ಇಟ್ಕೊಂಡಪ್ಪ, ನೀ ಏನು ಮಾಡಂಗದಿ? ನಮ್ಗೆ ರಾಮನೂ ಬೇಕು, ರಾಮನೇ ಆದರ್ಶ ಪುರುಷ, ಬಸವಣ್ಣನೂ ಬೇಕು, ಶಿವಾಜಿ ಮಹಾರಾಜರು ಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬೇಕು. ನಿಮ್ಮಂಗೆ ನಾಟಕ ಕಂಪನಿ ತೆಗೆದಿರಲ್ಲ ಎಂ ಬಿ ಪಾಟೀಲ್ರ, ಈ ನಾಟಕ ಕಂಪನಿ ಬಂದ್ ಮಾಡಿರಿ. ಬಂದ್ ಮಾಡಲಿಲ್ಲ ಅಂದ್ರೆ ಪರಿಣಾಮ ಅದು ಎದುರಿಸ್ತೀರಿ.
ಈ ಕನ್ನೆರಿ
ಮತ್ತು ನೀವು ಹೋದ ಸಲನೂ ಲಿಂಗಾಯತ ಧರ್ಮ ಅಂತ ಓಡಾಡಿ ಈಗೆಲ್ಲ ಪಂಚಪೀಠದವ್ರು ಕಾಲು ಹೋಗಿ ಮುಗಿದ್ರಲ್ಲ ಎಂ ಬಿ ಪಾಟೀಲ್ರು. ಕಾಶಿ ಪೀಠದಕ್ಕೆ ಹೋದರು, ಶ್ರೀಶೈಲ ಪೀಠಕ್ಕೆ ಹೋದರು, ರಂಭಾಪುರಿ ಪೀಠಕ್ಕೆ ಹೋದರು, ಕಾಲು ಮುಗಿದ್ರು, ಫಲಪುಷ್ಪಗಳನ್ನು ಕೊಟ್ಟರು, ನಮಸ್ಕಾರ ಮಾಡ್ಬೋದು. ಯಾಕೆ ಹೋದ್ರಪ್ಪ? ಲಿಂಗಾಯತ ವೀರಶೈವರು ವಿರೋಧ ಇಲ್ಲ, ನೀವು ಪಂಚಪೀಠದವ್ರು ವಿರೋಧ ಮಾಡ್ಲಕತ್ತೀರಿ ನೀವು ಲಿಂಗಾಯತರು ಅಂತೇಳಿ. ಹಂಗಾದ್ರೆ ನೀವು ಯಾಕೆ ಹೋಗ್ತೀರಿ? ಮತ್ತು ಮೊನ್ನೆ ಒಂದು ರೆಸೊಲ್ಯೂಷನ್ ಮಾಡಿದ್ರು, ಅದೇನು ಶರಣ ಮತ್ತು ಸ್ವಾಮಿ ಏನೋ ಮಾಡಿದ್ರಲ್ಲ ಮೊನ್ನೆ ಬಸವ ಸಂಸ್ಕೃತಿ, ಅದ್ರೊಳಗೆ ಒಂದು ರೆಸೊಲ್ಯೂಷನ್ದಾಗ ನೀವು ಟರಾವದಾಗ ನೋಡ್ರಿ, ಮೊದಲೇ ಟರಾವ, ನಾವು ಭೌಗೋಳಿಕವಾಗಿ ಹಿಂದೂಗಳೇ.
ಬಸವ ಸಂಸ್ಕೃತಿ.
ಭೌಗೋಳಿಕವಾಗಿ ಹಿಂದೂಗಳೇ ಅಂದ್ರೆ ಹೆಂಗಿದು? ಭೌಗೋಳಿಕ ಅಂದ್ರೆ ಭಾರತ ಸನಾತನ ಧರ್ಮದ ಭೂಮಿ, ಇಲ್ಲಿ ಹುಟ್ಟಿದವರೆಲ್ಲರೂ ಸನಾತನಿಗಳೇ. ಕಾರಣಾಂತರಗಳಿಂದ ಕೆಲವೊಂದು ಮಂದಿ ಸಾಬ್ರಾಗ್ಯಾರ. ಆ ಟಿಪ್ಪು ಸುಲ್ತಾನನ ಖಡ್ಗಕ್ಕೆ ಅಂಜಿ, ಔರಂಗಜೇಬನ ಖಡ್ಗಕ್ಕೆ ಅಂಜಿ ಸಾಬ್ರಾಗ್ಯಾರ. ಅವರು ಒಂದು ಕಾಲಕ್ಕೆ ಅವ್ರದ್ದು ಇತಿಹಾಸ ತೆಗೀರಿ, ಅವರು ಹಿಂದೂಗಳೇ, ಅವರು ಒಪ್ಲಾಕತ್ತಾರೆ ಹಿಂದೂಗಳೇ ಅಂತಾರೆ. ಅದಕ್ಕೆ ನಾ ಹೇಳ್ತೀನಿ ಎಂ ಬಿ ಪಾಟೀಲ್ರ, ಇದು ಸಿದ್ದರಾಮಯ್ಯ ನೀವು ಕೂಡಿ ಏನು ನಮ್ಮ ಲಿಂಗಾಯತರು ವೀರಶೈವ ಹೊಡಿರ್ಲಾಕತ್ತಿರಲ್ಲ, ಇದು ಮತ್ತೆ ಪಶ್ಚಾತ್ತಾಪ ಪಡ್ತೀರಿ. ಸ್ವಾಮಿಗೆ ಶರೀರ ಹಿಂದ ಕನೇರಿ ಮಠದ ಸ್ವಾಮಿಗಳು ಯಾವುದೇ ಪರಿಸ್ಥಿತಿಯಲ್ಲಿಯೂ ಕ್ಷಮೆ ಬಿಡೋದಿಲ್ಲ.
ಒಂದಿಲ್ಲ ಒಂದು ದಿವಸ ನಾವು ನ್ಯಾಯಾಲಯದಾಗ ಗೆದ್ದು ಬಿಜಾಪುರ ಜಿಲ್ಲೆಯಲ್ಲಿ ಭವ್ಯ ಮೆರವಣಿಗೆ ಅಂತ ಕರ್ಕೊಂಡು ಬರ್ತೀವಿ. ನೀವೇನಾದ್ರು ಉಪಾಧ್ಯಾಪಿ ಮಾಡಿದ್ರಿ, ಆ ಸಭೆಯಲ್ಲಿ ಏನೋ ಗದ್ದಲ ಮಾಡಿದ್ರಿ, ನಿಮ್ಗೆ ಹೆಂಗೆ ಉತ್ತರ ಕೊಡಬೇಕು ಅನ್ನೋದು ನಮಗೂ ಗೊತ್ತಿದೆ, ನಾವು ಕೊಡ್ತೀವಿ. ನೀವು ಸುಮ್ಮ ಮುಖ ಮತ್ತು ತಿಕ ಎರಡು ಮುಚ್ಕೊಂಡು ಸುಮ್ಮ ಇರ್ಬೇಕಟ್ಟೆ.
ಸರ್, ಈಗ ಕನ್ನೆರಿ ಶ್ರೀಗಳು ಏನಂದ್ರ ಲಿಂಗಾಯತ ಸ್ವಾಮೀಜಿಗಳ ಬಗ್ಗೆ ಮುಂದೆ ಮುಂದಿನ ಚುನಾವಣೆಯಲ್ಲಿ ಒಂದು ಗೆಲುವಿಗೆ ಅನುಕೂಲ ಆಗ್ತದೆ ಮತ್ತು ನಿಖಿಲ್ ಕುಮಾರಸ್ವಾಮಿ ವಿಧಾನಸಭೆ ಚುನಾವಣೆ ನಿಂತು ಡಿ ಸಿ ಎಂ ಆಗ್ಬೇಕಂತ ಇಂಥ ಒಂದೇನೋ ಬೇಡಿಕೆ ಇಟ್ಟಿದ್ದಾರೆ ಅನ್ನೋಂಥ ಮಾಹಿತಿ.
ನನಗೇನೂ ಗೊತ್ತಿಲ್ಲ. ಪಾಪ ಕುಮಾರಸ್ವಾಮಿ ಅವರ ಮನೆ ನಾವು ದೇವೇಗೌಡರ ಹತ್ರ ಹೋಗಿದ್ದೀವಿ, ಮಾತಾಡ್ಸ್ಕೊಂಡಿದ್ದೀವಿ. ನಮ್ದೇನು ಅದು ಏನೂ ಚರ್ಚೆ ಆಗಿಲ್ಲ. ಮತ್ತು ಏನು ನಡೆದೈತೆ ದಿಲ್ಲ ನಮಗೇನು ಗುರ್ತಾಗೋದ್ರೆ, ನಾವು ಬಿ ಜೆ ಪಿದಿಂದ ಹೊರಗಿದ್ದೀವಿ, ಜೆ ಡಿ ಎಸ್ನು ನಮ್ಮ ಸಂಪರ್ಕನಾಗಿಲ್ಲ. ನಾವು ನಮ್ಮ ಮಟ್ಟಕ್ಕೆ ನಾವು ಹಿಂದೂ ಸಂಘಟನೆ ಮಾಡ್ಲಕತ್ತೀವಿ. ಕಳ್ಳ ಹಿಂದೂ ನಾಯಕರುಗಳಿಗೆ ಓಟ್ ಹಾಕ್ಬೇಡ್ರಪ್ಪ, ಭ್ರಷ್ಟರಿಗೆ ಲಫಂಗರಿಗೆ ಓಟ್ ಹಾಕ್ಬೇಡ್ರಿ, ನಿಮ್ಮನ್ನೆಲ್ಲ ಉದ್ಧಾರ ಮಾಡ್ತೀವಿ, ನಮ್ಮ ಕೈಯಾಗ ಅಧಿಕಾರ ಕೊಟ್ರೆ ಹೋಗ್ಲಕತ್ತೀವಿ. ಎರಡು ಲಕ್ಷ ಸರ್ಕಾರಿ ಹುದ್ದೆ ಇವತ್ತು ಖಾಲಿ ಅದಾವು. ಒಂದು ಲಕ್ಷ ಹುದ್ದೆ ತುಂಬಿದ್ರು ಒಂದು ಲಕ್ಷ ಕುಟುಂಬಗಳು ಬಿ ಪಿ ಎಲ್ದಿಂದ ಹೊರಗೆ ಬರ್ತಾರೆ. ಅದರೊಳಗೆ ಎಸ್ ಸಿ ಎಸ್ ಟಿ ಜನಾಂಗದವರು ಈ ಇಪ್ಪತ್ತೈದು ಸಾವಿರ ಅವ್ರ ಪ್ರ ಪ್ರಮಾಣ ಪ್ರಕಾರ ದಲಿತರು ನೌಕರಿ ಸಿಗ್ತದೆ, ಹಿಂದುಳಿದವ್ರಿಗೂ ಸಿಗ್ತದೆ, ಎಲ್ಲ ಜನಾಂಗದಕ್ಕೂ ನೌಕರಿ ಸಿಗ್ತದೆ. ಇವತ್ತು ಏನು ಮಾಡಕತ್ತಾರೆ ಕಾಂಗ್ರೆಸ್ನವರು? ಮೊನ್ನೆ ಅವ zameer ಅಹ್ಮದ್ ಖಾನು ನಾಲ್ಕುನೂರು ಹುಡುಗರಿಗೆ P S I in training ಮುಸಲ್ಮಾನರಿಗೆ. ಅಂದ್ರೆ ವ್ಯವಸ್ಥಿತವಾಗಿ ಸಿದ್ದರಾಮಯ್ಯ ಮತ್ತು zameer ಅಹ್ಮದ್ ಖಾನ್ ಕೂಡಿ ಪಿ ಎಸ್ ಐ ಟ್ರೈನಿಂಗ್ ಕೊಡ್ಸ್ಲಕತ್ತಾರೆ. ಅಂದ್ರೆ ಮುಂದಿನ ದಿವಸನಾಗ ಪ್ರತಿಯೊಂದು ಪೊಲೀಸ್ ಸ್ಟೇಷನಾಗ ಮುಸಲ್ಮಾನರು ಒಬ್ಬ ಪಿ ಎಸ್ ಐ ಬಂದ್ರೆ ಹಿಂದೂಗಳ ಪರಿಸ್ಥಿತಿ ಏನು? ಆ ನಾಲ್ಕುನೂರು ಐದುನೂರು ಮಂದಿಗೆ ಏನು ಮೊನ್ನೆ ಟ್ರೈನ್ ಕೊಟ್ಟಾರಲ್ಲ, ನಾಳೆ ಕ್ವಶನ್ ಪೇಪರ್ ಲೀಕ್ ಮಾಡಿ ಅವರಿಗೆ ಅನುಕೂಲ ಮಾಡಿ ಕೊಡ್ತಾರೆ. ಅವರೆಲ್ಲ ಪಿ ಎಸ್ ಐ ಆಗ್ತಾರೆ. ಹಿಂದೂಗಳು ಎಲ್ಲಿ ಹೋಗ್ಬೇಕು, ದಲಿತರು ಎಲ್ಲಿ ಹೋಗ್ಬೇಕು? ಇದು ಜಾಗೃತವಾಗಿ ವ್ಯವಸ್ಥಿತವಾಗಿ ನಮ್ಮ ಸಿದ್ದರಾಮಯ್ಯ ಕರ್ನಾಟಕವನ್ನು ಇಸ್ಲಾಮೀಕರಣ ಮಾಡ್ತಾ ಇದ್ದಾನೆ. zameer ಅಹ್ಮದ್ ಖಾನ್ ಇದ್ರ ಹಿಂದೆ ದೊಡ್ಡ ಷಡ್ಯಂತ್ರ ನಡೆದಿದೆ. ಇವತ್ತು ಪೊಲೀಸ್ ಇಲಾಖೆಯಲ್ಲೇ ಇಸ್ಲಾಮೀಕರಣ ಮಾಡಲಿಕ್ಕೆ ಟ್ರೈನಿಂಗ್ ಕೊಡ್ಲಾಕತ್ತಾರೆ, ಭಯೋತ್ಪಾದಕ ಟ್ರೈನಿಂಗ್ ಕೊಟ್ಟಂಗೆ. ಅದಕ್ಕೆ ನಾವು ಎಚ್ಚರ ಆಗ್ಬೇಕಂತೇಳಿ ಇದನ್ನು ನಾವು ಜಾಗೃತಿ ಮಾಡ್ತೀವಿ ಹೊರತು ಯಾರು ನಾವು ಯಡಿಯೂರಪ್ಪನ ಮನೆಗೂ ಹೋಗೋದಿಲ್ಲ, ಯಾರ ಮನೆಗೂ ಹೋಗೋದಿಲ್ಲ. ಹೈಕಮಾಂಡದವ್ರು ಕರೆದ್ರೆ ಗೌರವಯುತವಾಗಿ ಮಾತಾಡಿದ್ರೆ ಹೋಗ್ತೀವಿ, ಕರೀಲಿಲ್ಲ ಅಂದ್ರೆ ನಾವೇ ನೀವು ಅಷ್ಟೇ ಮಾಧ್ಯಮದವ್ರಿಗೆ ವಿನಂತಿ ಮಾಡ್ಕೊತೀನಿ, Yatnal ರಾತ್ರಿ ರಾತ್ರಿ ಅವ್ರನ್ನ ಭೇಟಿಯಾಗ್ಯಾರ ಇವ್ರು ಸುಳ್ಳು ಸುಳ್ಳು ಏನು ಹೊಡಿಬ್ಯಾಡ್ರಿ, ನಾವು ಯಾರ ಮನೆಗೆ ಹೋಗೋದಿಲ್ಲ. ಹೋಗೋದಿದ್ರೆ ಗಂಟೆ ಹೊಡೆದು ಫೇಸ್ಬುಕ್ನಾಗ ಹಾಕಿ ಎಲ್ಲ ಮೀಡಿಯಾದವ್ರಿಗೆ ಹೇಳಿ ನಾವು ಹೊಂಟಿ ನೋಡ್ರಪ್ಪ ಅಮಿತ್ ಶಾ ಮನೆಗೆ ಅಂತ ಹೇಳಿ ಹೋಗ್ತೀನಿ.
Yes sir,
ಗಪ್ಚುಪ್ ರಾತ್ರಿ ಹೋದರು ಯತ್ನಾಳ್ರು ದೆಲ್ಲಿಯಲ್ಲಿ ಏಕೆ ಇದ್ದಾರೆ, ಅಮಿತ್ ಶಾ ಮನೆಗೆ ಹೋದರೆ ಅಪಮಾನ ಮಾಡಿ ಹೊರಗೆ ಹಾಕಿದ್ದಾರೆ ಅಂತ ಹೊಡ್ಕೊತ್ಕೊಂಡ್ರು.
yes.
ಧನ್ಯವಾದ.